ಏ ದಾಕೆ ನಿಲ್ಸ್ಕೆದಾಕೆ ನಿಲ್ಸ್ಕೆದಾಕೆ ಸೊಪ್ತಾನ ನಿಲ್ಸ್ಕೆದಾಣಕ್ಕೆ ನಿಲ್ಸ್ಕೆದಾಣಕ್ಕೆ ಸೊಪ್ತಾನ. ನಮ್ಮ ತಂದೆಯರು, ನಮ್ಮಮ್ಮರು ಅವ್ರು ಯಾರು ಯಾರು ಬಂದಿಲ್ಲ ಇಲ್ಲಿ. ಅವರೆಲ್ಲ ಬಂದ ಮೇಲೆ ಇವತ್ತು ಆಡ್ದ ಅಮ್ಮ ನಮ್ಮ ಚಿಕ್ಕಮ್ಮವ್ರು ಆಗ್ಬೇಕು, ವಿಷ ಕುಡಿದ ತಾಯಮ್ಮ. ಅವ್ರು ಬರೋವರೆಗೂ, ಯಾರು ಬರೋವರೆಗೂ ಯಾರು ಮುಟ್ಟಂಗಿಲ್ಲ. ಇಲ್ಲ ಮೇಡಮ್, ಮುಟ್ಟಂಗಿಲ್ಲ ಯಾರು. ಮುಟ್ಟಿರಾ ಮುಟ್ಟಿರ ನಮ್ಮ ದಾಟಿ ನಮ್ಮ ತುಳಿಸಿರಿ, ಜೇಸಿಬಿ ತುಳಿಸಿರಿ ನಮ್ಮನ್ನ. ಜೇಸಿಬಿ ತುಳಿಸಿರಿ ಮೇಡಮ್, ಹೊಡೀರಿ ನಮ್ಮನ್ನ, ಹೊಡೀರಿ ಹೊಡೀರಿ, ಜೇಸಿಬಿ ತುಳಿಸಿರಿ. ಬಿಡ ಸೇರಿ ಸೇರಿ ಬಿಡ ಸೇರಿ.
ಸರ್, ಕಾನೂನು ಪ್ರಕಾರ ಸರ್, ಎಳ್ಕೊಳ್ಳೋದಲ್ಲ, ನಾನು ಕೇಳೋ ಊರಲ್ಲಿ.
ಹೊಡೀರಿ ಸರ್, ಹೊಡೀರಿ. ಬರಲ್ಲ ಸರ್, ಹೊಡಿತೀರಿ ಸರ್ ಇವಾಗ. ಬರ್ತಾರೆ ಸರ್, ನಮ್ಮ ತಂದೆ ಬರ್ತಾರೆ ಅಂತ ಹೇಳ್ತೀವಲ್ಲ ನಾವು. ಅಲ್ಲಿವರೆಗೂ ನಿಲ್ಲಿಸ್ಬೇಕು ನಿಮ್ ಗಾಡಿನ. ನಿಲ್ಲಿಸ್ತೀರಾ? ನಿಲ್ಸಿ, ನಿಲ್ಸೋಣ, ನಿಮ್ ಗಾಡಿ ಹಾಕು. ಗಾಡಿ ಹಾಕೋಣ. ಒಂದ್ ನಿಮಿಷ ತಡೀರಿ ಸರ್ ಮತ್ತೆ.
ಎಲ್ಲಿ ಹೇಳ್ಕೊಂತೀರಿ ಸರ್? ಆಯ್ತು.
ತಡಿ ಸರ್, ಸ್ಲಿಪ್ಪರ್ ಹಾಕಂತೀನಿ.
ಎಲ್ಲಿಗೆ ಸ್ಟೇಷನ್ ಕರ್ಕೊಂಡು ಹೋಗ್ತೀರಾ?
ಈ ಕಡೆ ಬರಲ್ಲ.
ಎಲ್ಲಿ ಬರ್ಬೇಕು?